ಭದ್ರಾವತಿಯಲ್ಲಿ ಮಾದಕ ವಸ್ತು ಗಾಂಜಾ ಮಾರಾಟ ಮಾಡ್ತಾ ಇದ್ದವರು ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಹೌದು, shivamogga ಜಿಲ್ಲೆಯಲ್ಲಿ ಮಾದಕ ವಸ್ತು ಗಾಂಜಾ ಮಾರಾಟಗಾರರ ವಿರುದ್ಧ ವಿಶೇಷ ಕ್ರಮವನ್ನ ಐಪಿಎಸ್ ಮಿಥುನ್ ಕುಮಾರ್ ಕೈಗೊಂಡಿದ್ರು. ಇವರ ನೇತೃತ್ವದಲ್ಲಿ ಭದ್ರಾವತಿಯ ಹೊಸಮನೆ ವ್ಯಾಪ್ತಿಯ ಸುಭಾಷ್ ನಗರ ಲೇಔಟ್ನಲ್ಲಿ ಅಪರಿಚಿತರು ಸಾರ್ವಜನಿಕರಿಗೆ ಗಾಂಜಾ ಮಾರಾಟ ಮಾಡ್ತಾ ಇದ್ದ ವೇಳೆ ದಾಳಿ ನಡೆಸಿದ್ರು. ಆರೋಪಿತರಾದ ಭದ್ರಾವತಿಯ ಅನ್ವರ್ ಕಾಲೋನಿಯ 23 ವರ್ಷದ ಮೊಹಮ್ಮದ್ ಗೌಸ್ ಮತ್ತು 24 ವರ್ಷದ ಮೊಹಮ್ಮದ್ ಮುಸ್ತಾಫಾ ನಗರದಲ್ಲಿ ಗಾಂಜಾ ಮಾರಾಟ ಮತ್ತು ಮಾರಕಾಸ್ತ್ರಗಳನ್ನು ತೋರಿಸಿ ಸಾರ್ವಜನಿಕರಲ್ಲಿ ಭಯ ಹುಟ್ಟಿಸ್ತಾ ಇದ್ರು. ಇವರನ್ನ ಪೊಲೀಸರು ದಸ್ತಗಿರಿ ಮಾಡಿದ್ದು, ಆರೋಪಿತರಿಂದ 15,000 ರೂಪಾಯಿ ಮೌಲ್ಯದ 375 ಗ್ರಾಂ ತೂಕದ ಒಣಗಾಂಜಾ, 1,000 ರೂಪಾಯಿ ನಗದು ಹಣ ಮತ್ತು 2 ಚಾಕುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಆರೋಪಿತರ ವಿರುದ್ಧ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಗಾಂಜಾ ಮಾರಾಟಕ್ಕೆ ಪೊಲೀಸರು ಎಷ್ಟೇ ಕಡಿವಾಣ ಹಾಕಬೇಕು ಅಂದ್ರೂ ಕೂಡ ಕೆಲವೊಂದಿಷ್ಟು ಖದೀಮರು ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡೋದನ್ನ ಎಗ್ಗಿಲ್ಲದೆ ನಡೆಸ್ತಾ ಇದ್ದಾರೆ. ಅದರಲ್ಲೂ ಹೆಚ್ಚಾಗಿ ಭದ್ರಾವತಿಯಲ್ಲಿ ಮಾದಕ ವಸ್ತು ಗಾಂಜಾ ಮಾರಾಟ ಮಾಡ್ತಾ ಇದ್ದವರು ಪೊಲೀಸರ ಕಣ್ಣಿಗೆ ಬಿದ್ದಿದ್ದಾರೆ. shivamogga ಜಿಲ್ಲೆಯಲ್ಲಿ ಮಾದಕ ವಸ್ತು ಗಾಂಜಾ ಮಾರಾಟಗಾರರ ವಿರುದ್ಧ ವಿಶೇಷ ಕ್ರಮವನ್ನ ಐಪಿಎಸ್ ಅಧಿಕಾರಿ ಮಿಥುನ್ ಕುಮಾರ್ ಅವರು ಕೈಗೊಂಡಿದ್ರು. ಇವರ ನೇತೃತ್ವದಲ್ಲಿ ಭದ್ರಾವತಿಯ ಹೊಸಮನೆ ವ್ಯಾಪ್ತಿಯ ಸುಭಾಷ್ ನಗರ ಲೇಔಟ್ನಲ್ಲಿ ಅಪರಿಚಿತರು ಸಾರ್ವಜನಿಕರಿಗೆ ಗಾಂಜಾ ಮಾರಾಟ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಪೊಲೀಸರು ದಾಳಿ ನಡೆಸಿದ್ರು. ಆರೋಪಿತರಾದ ಭದ್ರಾವತಿಯ ಅನ್ವರ್ ಕಾಲೋನಿಯ 23 ವರ್ಷದ ಮೊಹಮ್ಮದ್ ಗೌಸ್ ಮತ್ತು 24 ವರ್ಷದ ಮೊಹಮ್ಮದ್ ಮುಸ್ತಾಫಾ bhadravathi ನಗರದಲ್ಲಿ ಗಾಂಜಾ ಮಾರಾಟ ಮಾಡ್ತಾ ಇದ್ದಿದ್ದು ಹಾಗೂ ಮಾರಕಾಸ್ತ್ರಗಳನ್ನು ತೋರಿಸಿ ಸಾರ್ವಜನಿಕರಲ್ಲಿ ಭಯ ಹುಟ್ಟಿಸ್ತಾ ಇದ್ದಂತಹ ಪ್ರಕರಣ ಇದೀಗ ಪೊಲೀಸರ ಕಣ್ಣಿಬಿದ್ದಿದೆ. ಇವರನ್ನ ಪೊಲೀಸರು ದಸ್ತಗಿರಿ ಮಾಡಿದ್ದು, ಆರೋಪಿತರಿಂದ 15,000 ರೂಪಾಯಿ ಮೌಲ್ಯದ 375 ಗ್ರಾಂ ತೂಕದ ಒಣಗಾಂಜಾ, 1,000 ರೂಪಾಯಿ ಮೌಲ್ಯ ಹಾಗೂ 1,000 ರೂಪಾಯಿ ನಗದು ಹಣ ಜೊತೆಗೆ 2 ಚಾಕನ್ನ ವಶಪಡಿಸಿಕೊಂಡಿದ್ದಾರೆ. ಆರೋಪಿತರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ.